ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಪೂಜೆ ಪುನಸ್ಕಾರ, ಹೋಮ ಹವನ, ಮದುವೆ ನಾಮಕರಣ ಈ ರೀತಿ ಎಲ್ಲ ಶುಭ ಕಾರ್ಯಗಳಿಗೂ ವೀಳ್ಯದೆಲೆ ಬೇಕೇ ಬೇಕು. ವೀಳ್ಯದೆಲೆ ಇಲ್ಲದೆ ಯಾವುದೇ ಶುಭ ಕಾರ್ಯಗಳು ಪೂರ್ತಿಯಾಗೋದೇ ಇಲ್ಲ. ನೋಡಿ, ವೀಳ್ಯದೆಲೆ ಚಿತ್ರ. ಇದರಲ್ಲಿ ಮೇಲೆ ತೊಟ್ಟಿನ ಭಾಗದಲ್ಲಿ ಇಂದ್ರ, ಕೆಳಭಾಗದಲ್ಲಿ ಮಹಾಲಕ್ಷ್ಮಿ ಇರ್ತಾರೆ, ಎಡಭಾಗದಲ್ಲಿ ಪಾರ್ವತಿ ಮತ್ತೆ ಮಾಂಗಲ್ಯ ದೇವಿ, ಹೊರಭಾಗದಲ್ಲಿ ಶಿವ ಮತ್ತು ಕಾಮದೇವ, ಮೇಲೆ ಶುಕ್ರ ಇರ್ತಾರೆ, ಬಲಭಾಗದಲ್ಲಿ ಭೂದೇವಿ, ಮಧ್ಯದಲ್ಲಿ ಸರಸ್ವತಿ ಇರ್ತಾರೆ, ಮತ್ತೆ ಎಲೆಯ ಎಲ್ಲಾ ಭಾಗದಲ್ಲಿ ಸೂರ್ಯದೇವ ಇರ್ತಾರೆ. ಹೀಗಾಗಿ ಒಂದು ವೀಳ್ಯದೆಲೆನಲ್ಲಿ ಎಲ್ಲಾ ದೇವಾನುದೇವತೆಗಳು ವಾಸ ಮಾಡ್ತಿರ್ತಾರೆ. ಹಾಗಾಗಿ ನಾವು ಎಲ್ಲಾ ಶುಭ ಸಮಾರಂಭಗಳಿಗೆ, ಶುಭ ಕಾರ್ಯಗಳಿಗೆ ವೀಳ್ಯದೆಲೆನ ಬಳಸೇ ಬಳಸ್ತೀವಿ. ವೀಳ್ಯದೆಲೆ ಬೇಕೇ ಬೇಕು. ಇಲ್ಲಾಂದ್ರೆ ಯಾವ ಕಾರ್ಯಗಳು ಸಹ, ಯಾವ ಪೂಜೆ ಪುನಸ್ಕಾರಗಳು ಸಹ ವೀಳ್ಯದೆಲೆಯಿಂದ ಪೂರ್ತಿ ಆಗೋದೇ ಇಲ್ಲ. ವೀಳ್ಯದೆಲೆ ಇನ್ನೊಂದು ಅದ್ಭುತವಾದ ಗುಣ ಏನಪ್ಪಾ ಅಂದ್ರೆ, ನೀವು ವೀಳ್ಯದೆಲೆನ ನಿಂತ ನೀರಿಗೆ ಹಾಕಿದ್ರೆ ಅದು ಉತ್ತರ ದಿಕ್ಕಿಗೆ ಅದ್ರ ತೊಟ್ಟು ತಿರುಗುತ್ತೆ. ಹಾಗಾಗಿ ಇನ್ ಪುರಾತನ ಕಾಲದಲ್ಲಿ ಜನಗಳು ದಿಕ್ಕನ್ನ ತಿಳ್ಕೊಳಕ್ಕೆ ವೀಳ್ಯದೆಲೆನ ದಾರಿ ದೀಪವಾಗಿ ಬಳಸ್ತಾ ಇದ್ರು.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. indranidhruvas ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ವೀಳ್ಯದೆಲೆ ಸೇವನೆಯಿಂದ ನಮ್ಮ ದೇಹಕ್ಕಾಗುವ ಅದ್ಭುತ ಪ್ರಯೋಜನಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಮಿಸ್ ಮಾಡದೆ ಈ ವಿಡಿಯೋನ ಮೊದಲಿಂದ ಕೊನೆವರೆಗೂ ನೋಡಿ.
ಮೊದಲು ಮಧುಮೇಹ ಅಂದ್ರೆ ಸಕ್ಕರೆ ಕಾಯಿಲೆ. ಪ್ರತಿದಿನ ಐವತ್ತು ಎಂ ಎಲ್ ವೀಳ್ಯದೆಲೆ ಜ್ಯೂಸ್ ನ ಕುಡಿಯೋದ್ರಿಂದ ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನು ಸಮತೋಲನದಲ್ಲಿರುವಂತೆ ಮಾಡುತ್ತೆ. ಹಾಗೂ ಟೈಪ್ಸ್ ಟು ಡಯಾಬಿಟಿಸ್ ಮೆಲಿಟಸ್ ನ ಕೂಡ ಸಮತೋಲನದಲ್ಲಿರುವಂತೆ ಕಾಪಾಡುತ್ತೆ. ಹಾಗೂ ನಮ್ಮ ಕಿಡ್ನಿಯಲ್ಲಿರುವಂತಹ ರಕ್ತವನ್ನು ಫಿಲ್ಟ್ರೇಷನ್ ಮಾಡಿ ಕಿಡ್ನಿ ಸರಿಯಾಗಿ ಕೆಲಸ ಮಾಡುವಂತೆ ನೋಡಿಕೊಳ್ಳುತ್ತೆ. ಮಧುಮೇಹ ಇರೋರ್ಗೆ ಶುಗರ್ ಲೆವೆಲ್ ಜಾಸ್ತಿ ಇದ್ದಾಗ ಆಕ್ಸಿಡೇಟಿವ್ ಸ್ಟ್ರೆಸ್ ಆಗಿರುತ್ತೆ. ಸೊ ನಾವು ವೀಳ್ಯದೆಲೆಯಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇರೋದ್ರಿಂದ ಅದು ಫ್ರೀ ರ್ಯಾಡಿಕಲ್ಸ್ ನ ನಿಷ್ಕ್ರಿಯಗೊಳಿಸಿ ಆಕ್ಸಿಡೇಟಿವ್ ಸ್ಟ್ರೆಸ್ ನ ಕಡಿಮೆ ಮಾಡುತ್ತೆ. ಹಾಗಾಗೂ ಹಾಗೆ ರಕ್ತದಲ್ಲಿನ ಗ್ಲೂಕೋಸ್ ಲೆವೆಲ್ ನ ನಾರ್ಮಲ್ ಆಗಿರುವಂತೆ ನೋಡಿಕೊಳ್ಳುತ್ತೆ. ಕೊಲೆಸ್ಟ್ರಾಲ್, ನಮ್ ದೇಹದಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದಾಗ ಏನಾಗುತ್ತಪ್ಪ ಅಂದ್ರೆ ಬಿ ಪಿ, ಶುಗರ್, ಹೃದಯದ ಕಾಯಿಲೆ, ಸ್ಟ್ರೋಕು ಇದೆಲ್ಲ ಬರುತ್ತೆ. ವೀಳ್ಯದೆಲೆನಲ್ಲಿ ಯುಜೈನಲ್ ಇದ್ದು ಅದು ಫೆನಲ್ ಗ್ರೂಪ್ಗೆ ಸೇರಿರುತ್ತೆ. ಇದು ಕೊಲೆಸ್ಟ್ರಾಲ್ ಮೆಟಬಾಲಿಸಮ್ ನ ಕಂಟ್ರೋಲ್ ಮಾಡಿ ನಮ್ ದೇಹದಲ್ಲಿ ಟೋಟಲ್ ಕೊಲೆಸ್ಟ್ರಾಲ್ ಲೆವೆಲ್ ಅಂದ್ರೆ L D L, V L D L ಜಾಸ್ತಿ ಇದ್ದಾಗ ಅದನ್ನ ಕಡಿಮೆ ಮಾಡಿ ಗುಡ್ ಕೊಲೆಸ್ಟ್ರಾಲ್ ನ ಜಾಸ್ತಿ ಮಾಡುತ್ತೆ. ಹಾಗೂ ಇದು ಆ ನಮ್ ದೇಹದಲ್ಲಿ ಲಿವರ್ ನಲ್ಲಿ ಕೊಲೆಸ್ಟ್ರಾಲ್ ಉತ್ಪತ್ತಿನ ಕಡಿಮೆ ಮಾಡುತ್ತೆ. ಹಾಗೂ ಲಿಪಿಡ್ ನಲ್ಲಿ ಲಿಪಿಡ್ ಕರುಳಿನಲ್ಲಿ ಆ ಕೊಲೆಸ್ಟ್ರಾಲ್ ನ ಹೀರಿಕೊಳ್ಳುವ ಮಟ್ಟವನ್ನ ಕಡಿಮೆ ಮಾಡುತ್ತೆ. ಹಾಗಾಗಿ ಕೊಲೆಸ್ಟ್ರಾಲ್ ನ ಸಮ ಪ್ರಮಾಣದಲ್ಲಿರುವಂತೆ ನೋಡಿಕೊಳ್ಳುತ್ತೆ. ರೋಗ ನಿರೋಧಕ ಶಕ್ತಿ. ವೀಳ್ಯದೆಲೆಯಲ್ಲಿ ಫೆನಾಲಿಕ್ ಕಾಂಪೌಂಡು ಮತ್ತೆ ಫೈಟೋ ಕೆಮಿಕಲ್ ಅಂತ ಎರಡು ರೋಗ ನಿರೋಧಕ ಶಕ್ತಿ ಶಕ್ತಿ ಇದೆ. ಇದು ಇಕೋಲಿ ಮತ್ತೆ ಸ್ಟೆಫೈನೋಕಾಕಸ್ ಮತ್ತೆ ಸುಡೋಮೋನಾಸ್ ಇಂತಹ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುವ ಗುಣವನ್ನು ಹೊಂದಿದೆ. ಹಾಗೂ ಇದು ಗ್ರಾಮ್ ನೆಗೆಟಿವ್, ಗ್ರಾಮ್ ಪಾಸಿಟಿವ್ ನಂತಹ ರೋಗಾಣುಗಳನ್ನು ನಿಷ್ಕ್ರಿಯಗೊಳಿಸುವಂತಹ ಗುಣವನ್ನು ಹೊಂದಿರುತ್ತೆ. ಗಾಯ ಒಣಗುವಿಕೆ. ವೀಳ್ಯದೆಲೆನಲ್ಲಿ ಫೆನಾಲಿಕ್ ಕಾಂಪೌಂಡ್ ಇರೋದ್ರಿಂದ ಇದು ಆಂಟಿ ಇನ್ಫ್ಲಮೇಟರಿ ಗುಣ ಹೊಂದಿರೋದ್ರಿಂದ ಇದನ್ನ ಗಾಯ ಆಗಿರೋ ಜಾಗಕ್ಕೆ ವೀಳ್ಯದೆಲೆನ ಜಜ್ಜಿ ಹಾಕೋದ್ರಿಂದ ಗಾಯ ಬೇಗ ವಾಸಿ ಆಗುತ್ತೆ ಮತ್ತೆ ಬ್ಲಡ್ ಲಾಸ್ ಆಗೋದು ಕಡಿಮೆ ಆಗುತ್ತೆ. ಹಾಗೂ ಇದನ್ನ ಸುಟ್ಟ ಗಾಯಕ್ಕೆ ಮತ್ತೆ ಶುಗರ್ ಇರೋರ್ಗೆ ಗಾಯ ಆಗಿರುತ್ತಲ್ಲ ಅವರು ಹಾಕೋದ್ರಿಂದ ಬೇಗ ವಾಸಿ ಆಗುತ್ತೆ. ನೆಕ್ಸ್ಟ್ ಹೃದಯದ ಕಾಯಿಲೆ. ವೀಳ್ಯದೆಲೆಗೆ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಡಿಮೆ ಮಾಡೋ ಗುಣ ಇರೋದ್ರಿಂದ ಅದು ಹೃದಯದ ಕಾಯಿ ಕೊಲೆಸ್ಟ್ರಾಲ್ ನ ಕಡಿಮೆ ಮಾಡಿ ಹೃದಯದ ಕಾಯಿಲೆ ಬರದಂತೆ ತಡೆಯುತ್ತೆ. ಹಾಗೂ ಡಯಾಬಿಟಿಸ್ ಮೆಲೆಟಾಸ್ ಇರೋರ್ಗೆ ದೇಹದಲ್ಲಿ ಸಕ್ಕರೆ ಪ್ರಮಾಣ ಸಮತೋಲನದಲ್ಲಿರುವಂತೆ ಕಾಪಾಡಿ ಹೃದಯದ ಆರೋಗ್ಯವನ್ನ ಕಾಪಾಡುತ್ತೆ. ನೆಕ್ಸ್ಟ್ ಕೆಮ್ಮು ಮತ್ತೆ ಅಸ್ತಮ. ವೀಳ್ಯದೆಲೆನಲ್ಲಿ ಆಂಟಿ ಅಲರ್ಜಿಕ್ ಮತ್ತು ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇರೋದ್ರಿಂದ ಇದು ಅಸ್ತಮ ಮತ್ತೆ ಕೆಮ್ಮನ್ನ ಗುಣಮುಖ ಮಾಡುತ್ತೆ. ಹಾಗೂ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ ಇನ್ಫೆಕ್ಷನ್ ಮತ್ತು ಲೋವರ್ ರೆಸ್ಪಿರೇಟರಿ ಟ್ರ್ಯಾಕ್ ಇನ್ಫೆಕ್ಷನ್ ಆಗೋದನ್ನ ತಡೆಗಟ್ಟಿ ನಿಮೋನಿಯಾ ಬರದಂತೆ ನೋಡ್ಕೊಳ್ಳುತ್ತೆ. ಹಾಗೂ ಬೀಟೆಲ್ ಆಯಿಲ್ ನಲ್ಲಿ ಪಾಲಿಫೆನಾಲ್ ಇರೋದ್ರಿಂದ ಅದು ಶ್ವಾಸನಾಳಗಳು ಸಂಕುಚಿತ ಆಗೋದನ್ನ ತಡೆಗಟ್ಟಿ ಕಫ ಕಟ್ಟದಂತೆ ನೋಡಿಕೊಳ್ಳುತ್ತೆ. ಮತ್ತೆ ಇದು ಟಿ ಬಿ ಇರೋರ್ಗೆ ಬರುವಂತಹ ಕೆಮ್ಮನ್ನು ಸಹ ತಡೆಗಟ್ಟುತ್ತೆ. ನೆಕ್ಸ್ಟ್ ಖಿನ್ನತೆ. ಖಿನ್ನತೆ ಅಂದ್ರೆ ಏನಪ್ಪಾ ಅಂದ್ರೆ ಯಾವುದೇ ವ್ಯಕ್ತಿಯ ನಡವಳಿಕೆ, ಆಲೋಚನೆ, ಭಾವನೆ ಮತ್ತು ಸಂತೋಷವನ್ನು ಸಾಮಾನ್ಯ ವ್ಯಕ್ತಿಯಂತೆ ಅನುಭವಿಸಕ್ಕಾಗದೇ ಇರುವಂತ ಮನಸ್ಥಿತಿನ ನಾವು ಖಿನ್ನತೆ ಅಂತ ಕರಿತೀವಿ. ನಾನು ಇವಾಗಾಗ್ಲೇ ದೊಡ್ಡವ್ರಿಗಾಗೋ ಖಿನ್ನತೆ, ಮಕ್ಳಲ್ಲಿ ಬರೋ ಖಿನ್ನತೆ, ಅದ್ರ ಲಕ್ಷಣಗಳೇನು, ಅದ್ರ ಆಹಾರ ಪದ್ಧತಿಗಳು, ಯೋಗ, ವ್ಯಾಯಾಮ ಇದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡಿ ಹಾಕಿದೀನಿ, ನೀವು ನೋಡ್ಬೋದು. ವೀಳ್ಯದೆಲೆನಲ್ಲಿ ಆರೋಮೆಟಿಕ್ ಫೆನೋಲಿಕ್ ಕಾಂಪೌಂಡ್ ಹಾಗೂ ಕೆಟಾಕೊಲಮೈನ್ಸ್ ನ ಉತ್ಪತ್ತಿ ಮಾಡಿ ಅದನ್ನು ಮೂಡ್ನ ಎಲಿವೇಟ್ ಮಾಡುತ್ತೆ ಮತ್ತೆ ಸಂತೋಷವಾಗಿರುವಂತೆ ಆರಾಮವಾಗಿರುವಂತೆ ಮಾಡುತ್ತೆ. ಹಾಗೂ ಇದು ನರ್ವ್ ಸಿಸ್ಟಮ್ ನ ಆಕ್ಟಿವೇಟ್ ಮಾಡುತ್ತೆ. ಇದರಿಂದ ಕಾಮ್ನೆಸ್ ಬರುತ್ತೆ ಮತ್ತೆ ಸಂತೋಷವಾಗಿ ಆರಾಮಾಗಿ ಇರುವಂತೆ ನೋಡ್ಕೋಬಹುದು. ನೆಕ್ಸ್ಟ್ ಹಲ್ಲಿನ ಆರೋಗ್ಯ. ವೀಳ್ಯದೆಲೆನ ಅಗಿಯೋದ್ರಿಂದ ಅದು ನಮ್ ಬಾಯಲ್ಲಿರುವಂತಹ ಬ್ಯಾಕ್ಟೀರಿಯಾಗಳನ್ನ ಸಾಯಿಸಿ ಉಳ್ಕಲಾಗದಂತೆ ತಡೆಯುತ್ತೆ. ಹಾಗೂ ಇದು ಬಾಯಿಯ ದುರ್ಗಂಧವನ್ನು ಕೂಡ ಕಡಿಮೆ ಮಾಡುತ್ತೆ. ನೆಕ್ಸ್ಟ್ ಕಿವಿ ನೋವು. ಸಾಮಾನ್ಯವಾಗಿ ಮಕ್ಕಳು ಕಿವಿ ನೋವು ಅಂತ ಅಳ್ತಿರ್ತಾರೆ. ಯಾಕಪ್ಪ ಅಂದ್ರೆ ಜ್ಯೂಸ್ ಕುಡಿತಾ ಇರ್ತಾರೆ, ಐಸ್ ಕ್ರೀಮ್ ತಿಂತಾ ಇರ್ತಾರೆ, ಇದರಿಂದ ಯುಸ್ಟೇಷನ್ ಟ್ಯೂಬ್ ಬ್ಲಾಕ್ ಆಗಿರುತ್ತೆ. ಹಾಗೆ ದೊಡ್ಡವ್ರಿಗೂ ಸಹ ಈ ಶೀತ ಗಾಳಿನಲ್ಲಿ ಓಡಾಡೋರು, ಬೈಕಲ್ಲಿ ದೂ ತುಂಬಾ ದೂರ ಟ್ರಾವೆಲ್ ಮಾಡೋರು, ಅವ್ರಿಗೆಲ್ಲ ಕಿವಿ ನೋವು ಬರ್ತಾ ಇರುತ್ತೆ. ಅವಾಗ ಏನ್ ಮಾಡ್ಬೇಕಪ್ಪ ಅಂದ್ರೆ ಒಂದ್ ವೀಳ್ಯದೆಲೆ ತಗೊಂಡು ಚೆನ್ನಾಗಿ ಅದ್ರ ರಸ ಬರುವಾಗೆ ಚೆನ್ನಾಗಿ ಜಜ್ಬೇಕು. ಆ ವೀಳ್ಯದೆಲೆ ರಸನ ಒಂದ್ ಟೆನ್ ಡ್ರಾಪ್ ತಗೋಬೇಕು. ಮತ್ತೆ ಅದಕ್ಕೆ ಟೆನ್ ಡ್ರಾಪ್ ಕೊಕೊನಟ್ ಆಯಿಲ್ ನ ಮಿಕ್ಸ್ ಮಾಡ್ಬೇಕು. ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದ್ರಲ್ಲಿ ಎರಡ್ ಡ್ರಾಪ್ ತಗೊಂಡು ನೋವು ಬರ್ತಾ ಇರೋ ಕಿವಿಗೆ ಹಾಕ್ಬೇಕು. ಇದ್ರಿಂದ ಬೇಗ ಕಿವಿ ನೋವು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಮೂಗಲ್ ರಕ್ತ ಸುರಿಯೋದು. ನೀವು ಸಾಮಾನ್ಯವಾಗಿ ನೋಡಿರ್ಬೋದು, ಮಕ್ಳು ಸಣ್ಣ ಮಕ್ಳುಗಳೆಲ್ಲ ಮೂಗಲ್ ರಕ್ತ ಸುರಿತಾ ಇರುತ್ತೆ. ಎಲ್ರು ತುಂಬಾ ಗಾಬರಿ ಆಗ್ಬಿಡ್ತಾರೆ, ಮೂಗಲ್ ರಕ್ತ ಸುರಿತಾ ಇದೆಯಲ್ಲ ಅಂತ. ದೊಡ್ಡವರಲ್ಲೂ ಕೂಡ ನೀವು ಗಮನಿಸ್ಬೋದು, ಮೂಗಲ್ ರಕ್ತ ಸುರಿತಾ ಇರುತ್ತೆ. ಆವಾಗ ಏನ್ ಮಾಡ್ಬೇಕಪ್ಪ ಅಂದ್ರೆ ನಾವು ಗಾಬರಿ ಆಗೋ ಅವಶ್ಯಕತೆ ಇಲ್ಲ.
ಒಂದು ಫ್ರೆಶ್ ಆಗಿರೋ ವೀಳ್ಯದೆಲೆನ ತಗೊಂಡು ಅದನ್ನ ಚೆನ್ನಾಗಿ ನೀಟಾಗಿ ಆ ಸಣ್ಣದಾಗಿ ಫೋಲ್ಡ್ ಮಾಡ್ಕೊಂಡು ಅದನ್ನ ಮೂಗುನ್ ಹೊಳ್ಳೆಗೆ ಹಾಕೋದ್ರಿಂದ ಸ್ವಲ್ಪ ಸಮಯದ ನಂತರ ಈ ಮೂಗಲ್ ರಕ್ತ ಸುರಿಯೋದು ಕಡಿಮೆ ಆಗುತ್ತೆ. ನೆಕ್ಸ್ಟ್ villedele ತಿನ್ನೋದ್ರಿಂದ ಆಗುವ ಸೈಡ್ ಎಫೆಕ್ಟ್ಸ್ ಗಳೇನು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ವೀಳ್ಯದೆಲೆನ ಒಂದ್ ದಿನಕ್ಕೆ ಎರಡು ಎಲೆಗಿಂತ ಜಾಸ್ತಿ ತಿನ್ಬಾರ್ದು. ಜಾಸ್ತಿ ತಿನ್ನೋದ್ರಿಂದ ಅದು ದೇಹಕ್ಕೆ ಹಾನಿ ಉಂಟು ಮಾಡುತ್ತೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಇದು ಬಿ ಪಿನ ನಾರ್ಮಲ್ ಆಗಿ ಇಡೋದ್ರಿಂದ ಲೋ ಬಿ ಪಿ ಇರೋರು ತಗೋಬಾರ್ದು. ಮತ್ತೆ ಪಲ್ಸ್ ರೇಟು ಕಡಿಮೆ ಇರೋರು ಕೂಡ ಇದನ್ನ ಬಳಸಬಾರ್ದು. ನೆಕ್ಸ್ಟ್ ಉರಿ ಮೂತ್ರ ಇರೋರು, ಕಿಡ್ನಿ ಸಮಸ್ಯೆ ಇರೋರು, ಮತ್ತೆ ಕಿಡ್ನಿಗೆ ಟ್ರೀಟ್ಮೆಂಟ್ ತಗೋತಾ ಇರೋರು ವೀಳ್ಯದೆಲೆನ ಬಳಸ್ತಾ ಇರೋದು ಒಳ್ಳೇದು. ನೆಕ್ಸ್ಟ್ ಯಾರಾದ್ರೂ ಇದನ್ನ ತಿಂದಾಗ ಕಡ್ತಾ ಬಂದ್ರೆ, ಮೈಯಲ್ಲೆಲ್ಲ ಕಡ್ತಾ ಬಂದ್ರೆ, ಮತ್ತೆ ಆ ಅಲರ್ಜಿ ಆದ್ರೆ, ರಕ್ತ ಹೆಪ್ಪುಗಟ್ಟುವಂತದಾದ್ರೆ ಇಂಥವ್ರು ಇದನ್ನ ತಿಂದೇ ಇರೋದು ಒಳ್ಳೇದು. Too much is too bad. ಅತಿ ಆದ್ರೆ ಅಮೃತನು ವಿಷ. ಹಾಗಾಗಿ ಇದನ್ನ ವೀಳ್ಯದೆಲೆನ ಹೆಚ್ಚು ತಿಂದ್ರೆ ಕ್ಯಾನ್ಸರ್ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದು ಇದರ ಬಳಕೆ ಮಿತವಾಗಿರ್ಲಿ. ನಾನಿವತ್ತು ನಿಮ್ಗೆ ವೀಳ್ಯದೆಲೆಯಲ್ಲಿರುವ ಔಷಧೀಯ ಗುಣಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಹೌದ್, ಅದನ್ನ ಯಾವ್ಯಾವ ಕಾಯಿಲೆಗೆ ಹೇಗೆಲ್ಲ ನಾವು ಬಳಸಬಹುದು, ಯಾವ್ಯಾವ ಕಾಯಿಲೆನ ಗುಣಮುಖ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ತಿಳಿಸಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ indranidhruvas ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.